इस बार मैं पहले से बोल रहा हूँ, हाँ। इस बार इंडिया नहीं जीतेगी। चाहे तुम अब उनको विराट कोहली को सबको बोल दो कि अपने जेडी का जोर लगा के यार जीत के दिखा दो तुम, अब जाओ। हाँ। मैंने मना कर दिया, नहीं जीतेगी तो नहीं जीतेगी।
ಐಐಟಿ ಬಾಬಾನ ಕ್ರಿಕೆಟ್ ಭವಿಷ್ಯವಾಣಿ ಉಲ್ಟಾ ಹೊಡೆದಿದ್ದು ಇಂತಹ ಬಾಬಾಗಳ ಮೇಲಿನ ಅಂಧವಿಶ್ವಾಸ ಇನ್ನಾದರೂ ಕಡಿಮೆಯಾಗತ್ತಾ? ಭಾರತ ಪಾಕಿಸ್ತಾನದ ವಿರುದ್ಧ ಭರ್ಜರಿಯಾಗಿ ಗೆದ್ದಿದ್ದು ಇನ್ನಾದರೂ ಈ ರೀತಿಯ ಡೋಂಗಿ ಬಾಬಾಗಳು ಭವಿಷ್ಯವಾಣಿ ಹೇಳೋದನ್ನ ನಿಲ್ಲಿಸ್ತಾರಾ? ಐಐಟಿ Baba ಬದಲಿಗೆ ಯಾರೋ ಒಬ್ರು ಮುಸ್ಲಿಂ ಮೌಲಾನ ಈ ರೀತಿ ಹೇಳಿದಿದ್ರೆ ಇವತ್ತೇನಾಗ್ತಾ ಇತ್ತು? ಐಐಟಿ Baba ವಿರುದ್ಧ ಸಾಮಾಜಿಕ ಮಾಧ್ಯಮದಲ್ಲಿ ಕಾಣ್ತಿರುವ ಈ ಕ್ಷಣದ ಆಕ್ರೋಶ ಅಂಧವಿಶ್ವಾಸದ ವಿರುದ್ಧದ ಸಹಜ ಆಕ್ರೋಶ ಆಗೋಕೆ ಸಾಧ್ಯನಾ? ಐಐಟಿ Baba ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿರುವಾಗಲೇ ದೇಶದ ಪ್ರಧಾನಿ ಮತ್ತೋರ್ವ ಬಾಬಾನ ಜೊತೆ ಇದ್ದಿದ್ದು ಏನನ್ನ ಸೂಚಿಸುತ್ತೆ? ಐಐಟಿ Baba ಹೇಳಿದ್ದ ಭವಿಷ್ಯವಾಣಿ ಸುಳ್ಳಾಗಿದೆ. ಪಾಕಿಸ್ತಾನ ವಿರುದ್ಧ ಭಾರತ ಸೋಲಲಿದೆ ಅಂತ ಹೇಳಿದ್ರು, ಈಗ ಸೋಲು ಕಂಡಿದ್ದು ಅವರ ಭವಿಷ್ಯವಾಣಿ. ಕ್ರಿಕೆಟ್ಗೆ ಜ್ಯೋತಿಷ್ಯವನ್ನ ಸೇರಿಸಿ ಮಿಂಚೋಕೆ ಪ್ರಯತ್ನಿಸಿದ ಭವಿಷ್ಯವಾಣಿಗಳ ಜಾದೂಗಾರ ತಮ್ಮ ವಿಶ್ವಾಸಾರ್ಹತೆಯನ್ನ ಕಳೆದುಕೊಂಡಿದ್ದಾರೆ. ಅಭಿಮಾನಿಗಳ ಭಾವನೆಗಳನ್ನೇ ದುರುಪಯೋಗ ಪಡಿಸಿಕೊಂಡು ಸಿಕ್ಕಾಪಟ್ಟೆ ಆತ್ಮವಿಶ್ವಾಸದಿಂದ ಮಾತಾಡಿದ ಬಾಬಾ ಕೊನೆಗೆ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳ ಟೀಕೆ ಹಾಗೂ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯ ಭಾರತ ಮತ್ತು ಪಾಕಿಸ್ತಾನ ಪಂದ್ಯದ ಬಗ್ಗೆ ಐಐಟಿ Baba ಹೇಳಿದ ಭವಿಷ್ಯವಾಣಿ ತಪ್ಪು ಅಂತ ಸಾಬೀತಾಗಿದೆ. ಪಾಕಿಸ್ತಾನ ವಿರುದ್ಧ ಭಾರತ ಸೋಲಲಿದೆ ಅನ್ನೋ ಭವಿಷ್ಯವಾಣಿಯನ್ನ ಐಐಟಿ Baba ಹೇಳಿದ್ರು. ಇದೀಗ ಭಾರತ ಗೆದ್ದ ಬಳಿಕ ಭಾರತೀಯ ಅಭಿಮಾನಿಗಳು ಸಾಮಾಜಿಕ ಮಾಧ್ಯಮದಲ್ಲಿ ಐಐಟಿ Baba ವಿರುದ್ಧ ಹರಿಹಾಯ್ದಿದ್ದಾರೆ. ರವಿವಾರ ಫೆಬ್ರವರಿ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಚಾಂಪಿಯನ್ಸ್ ಟ್ರೋಫಿ ಪಂದ್ಯ ನಡೆಯಿತು. ಇದರಲ್ಲಿ ಭಾರತ ತಂಡ ಗೆದ್ದಿದೆ. ಇದರ ಬಳಿಕ ಕ್ರಿಕೆಟ್ ಅಭಿಮಾನಿಗಳು ಈಗ ಸಾಮಾಜಿಕ ಮಾಧ್ಯಮದಲ್ಲಿ ಐಐಟಿ ಬಾಬಾನನ್ನ ಹುಡುಕ್ತಿದ್ದಾರೆ. ಮಹಾಕುಂಭದ ಮೂಲಕ ಪ್ರಸಿದ್ಧರಾದ ಐಐಟಿ Baba ಇಂಟರ್ನೆಟ್ನ ಹಾಟ್ ಟಾಪಿಕ್ ಆಗಿದ್ರು. ಇವರ ಹತ್ತಾರು ಸಂದರ್ಶನಗಳು ಮತ್ತು ಪಾಡ್ಕಾಸ್ಟ್ನ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ವು. ಆದರೆ ಇತ್ತೀಚೆಗೆ ಅವರ ಒಂದು ವಿಡಿಯೋ ತುಂಬಾ ವೈರಲ್ ಆಗಿತ್ತು. ಈ ವಿಡಿಯೋ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳ ಸಿಟ್ಟಿಗೆ ಕಾರಣ ಆಗಿತ್ತು. ಇಂಡೋ ಪಾಕ್ ಪಂದ್ಯದ ಬಗ್ಗೆ ಐಐಟಿ Baba ಮಾತಾಡಿದ್ದು ಭಾರತ ಪಾಕಿಸ್ತಾನದ ವಿರುದ್ಧ ಸೋಲತ್ತೆ ಅಂತ ಹೇಳಿದ್ರು. ಈಗ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಆ ವಿಡಿಯೋದ ಕಮೆಂಟ್ ವಿಭಾಗದಲ್ಲಿ ತಮ್ಮ ತೀವ್ರ ಆಕ್ರೋಶವನ್ನ ದಾಖಲಿಸುತ್ತಿದ್ದಾರೆ. ಐಐಟಿ Baba ಈ ಹಿಂದೇನೂ ಕ್ರಿಕೆಟ್ ಬಗ್ಗೆ ಹೇಳಿಕೆ ನೀಡಿದ್ದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ಗೆಲ್ಲತ್ತೆ ಅಂತ ಅವರು ಹೇಳಿದ್ರು. ಆ ಭವಿಷ್ಯವಾಣಿ ಸರಿಯಾಗಿತ್ತು. ಆದರೆ ಈ ಬಾರಿ ಅವರು ಪಾಕಿಸ್ತಾನದ ಎದುರು ಭಾರತ ಸೋಲಲಿದೆ ಅಂತ ಹೇಳೋ ಮೂಲಕ ಭಾರತೀಯ ಅಭಿಮಾನಿಗಳನ್ನ ನಿರಾಶೆಗೊಳಿಸಿದ್ರು. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಪಂದ್ಯದ ಮೊದಲೇ ಸಾಮಾಜಿಕ ಜಾಲತಾಣ ಬಳಕೆದಾರರು ಐಐಟಿ Baba ಮತ್ತು ಅವರ ಈ ವೈರಲ್ ಕ್ಲಿಪ್ ಬಗ್ಗೆ ತೀವ್ರವಾಗಿ ಕಮೆಂಟ್ ಮಾಡ್ತಿದ್ರು. ಕಳೆದ ಬಾರಿ ನಾನು ಗೆಲ್ಸಿದ್ದೆ ಮತ್ತು ನೀವು ಯಾರೂ ಅದನ್ನ ಒಪ್ಕೊಳ್ತಿಲ್ಲ. ಈ ಬಾರಿ ವಿರಾಟ್ ಕೊಹ್ಲಿಯಿಂದ ಹಿಡಿದು ಎಲ್ಲರೂ ಬೇಕಾದಷ್ಟು ಪ್ರಯತ್ನ ಮಾಡ್ಕೊಳ್ಳಿ, ಭಾರತ ಗೆಲ್ಲಲ್ಲ ಅಂತ ನಾನು ಹೇಳಿದ ಬಳಿಕ ಭಾರತ ಗೆಲ್ಲಲ್ಲ ಅಂತ ಅಹಂಕಾರದ ಭಾವದಲ್ಲಿ ಐಐಟಿ Baba ಹೇಳಿದ್ರು. ಆದರೆ ನಿನ್ನೆ ಪಂದ್ಯದಲ್ಲಿ ಅದೇ ವಿರಾಟ್ ಕೊಹ್ಲಿ ಐಐಟಿ Baba ಅವರ ಅಹಂಕಾರವನ್ನ ನುಚ್ಚು ನೂರು ಮಾಡಿಬಿಟ್ಟಿದ್ದಾರೆ. ಈಗ ಕ್ರಿಕೆಟ್ ಅಭಿಮಾನಿಗಳ ಆಕ್ರೋಶಕ್ಕೆ ತುತ್ತಾಗುವ ಸರದಿ ಈ ಐಐಟಿ ಬಾಬಾನದ್ದು. ಭಾರತ ಪಾಕಿಸ್ತಾನ ಪಂದ್ಯ ಮುಗಿದ ಬಳಿಕ ಐಐಟಿ Baba ವಿರುದ್ಧ ಭಾರಿ ಆಕ್ರೋಶ, ಟೀಕೆ, ಟಿಪ್ಪಣಿ, ತಮಾಷೆ ಎಲ್ಲವೂ ವ್ಯಕ್ತವಾಗ್ತಿದೆ.
IIT Baba ಅವರ ಚಿತ್ರವನ್ನ ಹಂಚಿಕೊಂಡ ಅಭಿಮನ್ಯು ಹೆಸರಿನ ಸಾಮಾಜಿಕ ಜಾಲತಾಣ ಬಳಕೆದಾರರೊಬ್ಬರು, ಇಂದು ನಾನು ಇವನನ್ನ ಹುಡುಕ್ತಿದ್ದೀನಿ, ಪ್ರತಿಯೊಬ್ಬರು ಕಮೆಂಟ್ನಲ್ಲಿ ಬಾಬಾ ಅವರನ್ನ ಆಶೀರ್ವದಿಸಬೇಕು, ಪಾಕಿಸ್ತಾನ ಗೆಲ್ಲತ್ತೆ ಮತ್ತು ಕೊಹ್ಲಿಗೆ ಏನನ್ನೂ ಮಾಡೋಕೆ ಸಾಧ್ಯವಾಗಲ್ಲ ಅಂತ ಹೇಳ್ತಿದ್ದವನು ಈತ ಅಂತ ಹೇಳಿದ್ದಾರೆ. ಐಐಟಿ ಬಾಬಾನ ಮೂಲ ಹೆಸರು ಅಭಯ್ ಸಿಂಗ್. ಐಐಟಿ ಬಾಂಬೆನಿಂದ ಏರೋಸ್ಪೇಸ್ ಎಂಜಿನಿಯರಿಂಗ್ನಲ್ಲಿ ಪದವಿ ಪಡೆದಿದ್ದಾರೆ. ಅದ್ಭುತ ಶೈಕ್ಷಣಿಕ ಸಾಧನೆಗಳ ಹೊರತಾಗಿಯೂ ನೌಕರಿಗಳ ಬದಲು ಆಂತರಿಕ ಶಾಂತಿ ಮತ್ತು ಆತ್ಮಾವಲೋಕನದ ಮಾರ್ಗವನ್ನ ನಾನು ಆರಿಸಿಕೊಂಡೆ ಅಂತ ಅವರು ಹೇಳ್ತಾರೆ. ಪ್ರಯಾಗ್ರಾಜ್ನಲ್ಲಿ ನಡೀತಿರುವ ಮಹಾಕುಂಭಮೇಳದಲ್ಲಿ IIT Baba ಅಭಯ್ ಸಿಂಗ್ ಮೊದಲು ಬೆಳಕಿಗೆ ಬಂದರು. ಐಐಟಿ ಬಾಂಬೆಯ ಪದವೀಧರ ಮತ್ತು ಯಶಸ್ವಿ ಎಂಜಿನಿಯರ್ ಎಲ್ಲವನ್ನ ಬಿಟ್ಟು ಬಾಬಾ ಆಗಿದ್ದಾರೆ ಅಂತ ಎಲ್ಲ ಚಾನೆಲ್ಗಳು ಅವರಿಗೆ ಭರ್ಜರಿ ಪ್ರಚಾರ ಕೊಟ್ವು. ಸೋಷಿಯಲ್ ಮೀಡಿಯಾದಲ್ಲೂ ಈ ಬಾಬಾ ಭಾರಿ ಪ್ರಚಾರ ಪಡೆದ್ರು. ಈಗ ಅದೇ ಬಾಬಾ ಜನರಿಂದ ಉಗಿಸ್ಕೊಳ್ತಿದ್ದಾರೆ. ದುಬೈ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನದಲ್ಲಿ ನಡೆದ ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ ಟೀಂ ಇಂಡಿಯಾ ಆರು ವಿಕೆಟ್ಗಳ ಭರ್ಜರಿ ಗೆಲುವು ಸಾಧಿಸಿದೆ. ವಿರಾಟ್ ಕೊಹ್ಲಿ ಅವರ ಅಜೇಯ ಶತಕದ ಸಹಾಯದಿಂದ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನ ತಂಡವನ್ನ ಆರು ವಿಕೆಟ್ಗಳಿಂದ ಮಣಿಸಿ ಎರಡ್ ಸಾವಿರದ ಹದಿನೇಳರ ಫೈನಲ್ ಸೋಲಿನ ಸೇಡು ತೀರಿಸಿಕೊಂಡ ಟೀಂ ಇಂಡಿಯಾ ಸೆಮಿಫೈನಲ್ ಪ್ರವೇಶವನ್ನ ಬಹುತೇಕ ಖಾತ್ರಿಪಡಿಸಿಕೊಂಡಿದೆ. ಆದರೆ ಸತತ ಎರಡು ಸೋಲುಗಳೊಂದಿಗೆ ಮಹತ್ವದ ಟೂರ್ನಿಗೆ ಆತಿಥ್ಯ ವಹಿಸಿರುವ ಪಾಕಿಸ್ತಾನ ಟೂರ್ನಿಯಿಂದಲೇ ಹೊರಬಿದ್ದು ಮುಖಭಂಗಕ್ಕೆ ಒಳಗಾಗಿದೆ. ಆದರೆ ಈಗ ಪ್ರಶ್ನೆ ಇರುವುದು, ಇಂಥದ್ದೇ ಅದೆಷ್ಟು ಬಾಬಾಗಳು ಇಲ್ಲಿ ಜನರನ್ನ ವಂಚನೆ ಮಾಡಿಲ್ಲ, ತಮ್ಮ ಭವಿಷ್ಯವಾಣಿಗಳ ಮೂಲಕ ಇಲ್ಲಿ ಅದೆಷ್ಟು ಜನರ ಬಾಳನ್ನ ನರಕ ಮಾಡಿಲ್ಲ, ಅದೆಷ್ಟು ಕುಟುಂಬಗಳನ್ನ ನಾಶ ಮಾಡಿಲ್ಲ, ಅದೆಷ್ಟು ಬಡವರ ದುಡ್ಡನ್ನ ಸುಲ್ದಿಲ್ಲ. ಆದ್ರೆ ಅವ್ರು ಯಾರಿಗಾದ್ರೂ ಶಿಕ್ಷೆ ಆಗಿದ್ಯಾ? ನಕಲಿ ಬಾಬಾಗಳು ಭವಿಷ್ಯ ಹೇಳುವ ಬಾಬಾಗಳಿಗೆ ಕಡಿವಾಣ ಬಿದ್ದಿದ್ಯಾ? ಅವರಿಗೆ ಸಿಗುವ ಐಷಾರಾಮಿ ಸವಲತ್ತುಗಳು, ಭರ್ಜರಿ ಪ್ರಚಾರ ಹಾಗೂ ಬಿಟ್ಟಿ ಪ್ರಚಾರಕ್ಕೆ ಬ್ರೇಕ್ ಬಿದ್ದಿದ್ಯಾ? ಅವರನ್ನ ರಾಜಕಾರಣಿಗಳು, ಟಿವಿ ಚಾನೆಲ್ಗಳು ಪ್ರಮೋಟ್ ಮಾಡೋದು ನಿಂತಿದ್ಯಾ? ನಿನ್ನೆ IIT Baba ವಿರುದ್ಧ ಇಷ್ಟೆಲ್ಲ ಮಾತನಾಡ್ತಿರುವಾಗಲೇ ದೇಶದ ಪ್ರಧಾನಿ ಮತ್ತೋರ್ವ ಬಾಬಾನ ಜೊತೆ ವೇದಿಕೆಯಲ್ಲಿದ್ರು. ಬಾಗೇಶ್ವರ ಧಾಮ್ನ ಧೀರೇಂದ್ರ ಶಾಸ್ತ್ರಿ ಮಹಿಳೆಯರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಅದೆಷ್ಟು ಕೆಟ್ಟದಾಗಿ ಮಾತಾಡ್ತಾರೆ, ಹೇಗೆಲ್ಲ ಸಾವಿರಾರು ಜನರನ್ನ ಸೇರಿಸ್ಕೊಂಡು ತೀರಾ ಅಸಂಬದ್ಧವಾಗಿ ಏನೇನೋ ಮಾತಾಡ್ತಾರೆ, ಅದೆಷ್ಟು ಕೆಟ್ಟದಾಗಿ ವರ್ತಿಸ್ತಾರೆ. ಆದ್ರೆ ಈ ದೇಶದ ಪ್ರಧಾನಿ ಸಹಿತ ಎಲ್ಲ ನಾಯಕರು ಹೋಗಿ ಅದೇ ಬಾಬಾನ ಕಾಲಿಗೆ ಬೀಳ್ತಾರೆ, ಅವರಿಗೆ ಪೂರ್ಣ ಸಹಕಾರ ನೀಡಿ ಬೆಳೆಸ್ತಾರೆ. ಟಿವಿ ಚಾನೆಲ್ಗಳು ಈ ಬಾಬಾನ ಕಾಲು ಬುಡದಲ್ಲೇ ಇದ್ದು ಅವರ ಅಸಂಬದ್ಧ ಹೇಳಿಕೆಗಳನ್ನ, ಚಿತ್ರ ವಿಚಿತ್ರ ವರ್ತನೆಗಳನ್ನ ಲೈವ್ ಪ್ರಸಾರ ಮಾಡುತ್ತೆ. ಈಗ ದೇಶದಲ್ಲಿ ಪ್ರಧಾನಿ ಸಿಎಂಗಳ ಮಟ್ಟಕ್ಕೆ ಮೆರೆತಿರೋದು ಒಬ್ಬ ರಾಮದೇವ್ ಮತ್ತೊಬ್ಬ ಈ ಬಾಗೇಶ್ವರ್ ಧಾಮ್ನ ಬಾಬಾ. ಇವರೇ ಸರ್ಕಾರ ನಡೆಸ್ತಿದ್ದಾರೋ ಏನೋ ಅನ್ನುವಷ್ಟು ಇವರ ಪ್ರಭಾವ ನಡೆಯುತ್ತೆ, ಇವರ ಬಳಿ ಕೋಟಿ ಕೋಟಿ ದುಡ್ಡು ಬರತ್ತೆ. ಇನ್ನೂ ಅದೆಷ್ಟೋ ಸಣ್ಣ ಪುಟ್ಟ ಬಾಬಾಗಳು ಈ ದೇಶದ ಮೂಲೆ ಮೂಲೆಗಳಲ್ಲಿ ಜನರ ಬಾಳನ್ನ ಹಾಳು ಮಾಡಿ ಹಾಕ್ತಿದ್ದಾರೆ. ಹೀಗಿರುವಾಗ ಇಲ್ಲಿ ಡೋಂಗಿ ಬಾಬಾಗಳಿಗೆ ಕಡಿವಾಣ ಬೀಳೋದಾದ್ರೂ ಹೇಗೆ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.